ಓ, ಇವ್ರ ಮಗಳು. ಸ್ವಲ್ಪ ಮೇಲೆ ಹಿಡ್ಕೊಳಪ್ಪ, ಸ್ವಲ್ಪ ಮೇಲೆ ಹಿಡ್ಕೊ.
ಶ್ರುತಿ ಮ್ಯಾಮ್ ಮಗಳು.
ಹಾಂ, ಹೇಳಪ್ಪ, ಹೇಗಿತ್ತು ಎಕ್ಸ್ಪೀರಿಯನ್ಸು ವರ್ಕ್ ಮಾಡಿ?
ಆ, ಇದು ಅಂದರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆ ಆ್ಯಕ್ಟ್ ಮಾಡ್ತಿರೋದು ಫಸ್ಟ್ ಟೈಮ್. ಅದು ದರ್ಶನ್ ಸರ್ ಜೊತೆ, ಶ್ರುತಿ ಮ್ಯಾಮ್ ಜೊತೆ. It was memorable moment. ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅದೊಂದು ಆಸೆ ಇತ್ತು, ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು, ಅವ್ರ ಜೊತೆ ಮಾತಾಡಿಸ್ಬೇಕು ಅಂತ. ಆ್ಯಂಡ್ it's finally fulfilled. ತುಂಬ ಖುಷಿ ಆಗ್ತಾ ಇದೆ. ಒಂದು ದೊಡ್ಡ ಸ್ಕ್ರೀನಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ ದರ್ಶನ್ ಸರ್ ಜೊತೆ ಮತ್ತು ಶ್ರುತಿ ಮ್ಯಾಮ್ ಜೊತೆ. So I am so happy.
ಹೇಗಿತ್ತು experience Darshan ಅವ್ರ ಜೊತೆ ವರ್ಕ್ ಮಾಡಿ? ಏನು ಹೇಳಿದ್ರು ದರ್ಶನ್ ಅವರು?
Darshan sir ನನ್ನ ಫಸ್ಟು ನೋಡಿದಾಗ ಏನು ನಿನ್ನ ಹೆಸರು, ಏನು ಓದ್ತಾ ಇದೆಯಾ, ಯಾವ ಸ್ಕೂಲು ಅಂತ ಕೇಳಿದ್ರು. ಅದಾದ ನಂತರ ನೆಕ್ಸ್ಟ್ ಮೈಸೂರಲ್ಲಿ ಜಿಮ್ಮಲ್ಲಿ ಸಿಕ್ಕಿದ್ರು. ಆವಾಗ ಅಲ್ಲಿ ನೋಡಿದ್ರೆ ಅಷ್ಟು ಉದ್ದಕ್ಕೆ ಕಾಣಿಸ್ತೀಯ, ಇಲ್ಲಿ ನೋಡಿದ್ರೆ ಅಷ್ಟು ಪುಟ್ ಪುಟಾಣಿಯಾಗಿ ಕಾಣಿಸ್ತೀಯ ಅಂತ ಹೇಳಿದ್ರು. ಆಮೇಲೆ ಅವ್ರು ನನ್ನ ಹತ್ರ ಸೆಟ್ಟಲ್ಲೂ ಮತ್ತು ಜಿಮ್ಮಲ್ಲೂ ಕೂಡ ಒಂದೇ ಮಾತು ಹೇಳಿದ್ದು, ಓದ್ತಿದ್ಯಾ ತಾನೇ ಅಂತ. ನಾನು ಹೌದು ಸರ್ ಅಂದೆ. ಸೊ ಅವರು ಎಜುಕೇಷನ್ ಬಗ್ಗೆ ತುಂಬ ಅವರು ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಅವ್ರ ಜೊತೆ ಸ್ಪೆಂಡ್ ಮಾಡಿದಂಥ ಎಲ್ಲ ಮೂಮೆಂಟ್ ಕೂಡ ಮೆಮೊರೇಬಲ್.
ಏನು ಓದ್ತಾ ಇದೆಯಾ ಪುಟ?
ಇವಾಗ ನೈನ್ತ್.
Ninth standard. ನಿಮ್ಮ ಸ್ಕೂಲಲ್ಲೆಲ್ಲ ಏನು ಹೇಳಿದ್ರು?
ಸ್ಕೂಲಲ್ಲಿ ಫ್ರೆಂಡ್ಸ್ ಜೊತೆ ಹೋಗಿದ್ದೆ, ಟೀಚರ್ಸ್ ಕೂಡ ಹೇಳಿದೆ, ಅವರೆಲ್ಲ ಆಲ್ the best, ಹಾಗೆ ಕಾಟೇರ ಮೂವಿ ನೋಡಿದ್ದೀವಿ, ತುಂಬ ಚೆನ್ನಾಗಿ ಮಾಡಿದ್ಯಾ, ಇನ್ನೂ ದೊಡ್ಡ ದೊಡ್ಡ ಮೂವಿಯಲ್ಲಿ ಆ್ಯಕ್ಟ್ ಮಾಡು ಅಂತ ಎಲ್ಲ ಸಪೋರ್ಟ್ ಮಾಡಿದ್ರು.
ಹಾಂ,
Thank you.
Okay, thank you.
Thank you.
ಹಾಂ ಹಾಂ ಅಲ್ಲ, ಮಾತಾಡ್ಸ್ಬೇಕು ಅವ್ರನ್ನ, ಮಾತಾಡ್ಸೋಣ.
ಸೊ ಇದು ನನ್ನ ಸೆಕೆಂಡ್ ಮೂವಿ ದರ್ಶನ್ ಸರ್ ಜೊತೆ. ಫಸ್ಟ್ನೇದು ಕ್ರಾಂತಿ. ಕ್ರಾಂತಿಯಲ್ಲಿ ಮಾಡಬೇಕಾದ್ರೆ I was like sev six standard or seven, yeah, six standard. Sir ಹೇಳ್ತಾ ಇದ್ರು, ಅಮೂಲ್ಯನು ನನ್ನ ಜೊತೆ ಮಾಡಬೇಕಾದ್ರೆ ಹಿಂಗೆ ಇದ್ಲು, ಇವಾಗ ನೋಡಿದ್ರೆ ನನಗೆ ಹೀರೋಯಿನ್ ಆಗಂಗೆ ಬೆಳೆದಿದ್ದಾಳೆ, ಗೊತ್ತಾಗಲ್ಲ ಮಕ್ಕಳು ಹೆಂಗೆ ಬೆಳೀತಿದ್ದಾರೆ ಅಂತ ತುಂಬ ರೇಗಿಸ್ಕೊಂಡೆಲ್ಲ ಮಾತಾಡ್ತಾಯಿದ್ರು. ನಾ ಮಾಲಾಶ್ರೀ ಮ್ಯಾಮ್ಗೂ ಅವರೇ ಪರಿಚಯ ಮಾಡಿಕೊಟ್ರು. ಕ್ರಾಂತಿಯಲ್ಲಿ ಇಷ್ಟಿದ್ಲು ಅಮ್ಮ, ಇವಾಗ ನೋಡಿದ್ರೆ ಹಿಂಗಾಗ್ಬಿಟ್ಟಿದ್ದಾಳೆ, ಖುಷಿ ಆಗ್ತಿದೆ ಅಂತ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ಕಾಟೇರ ತುಂಬ ಚೆನ್ನಾಗಿದೆ. ಎಕ್ಸ್ಪೆಷಲಿ ರೈತರ ಬಗ್ಗೆ ಆ್ಯಂಡ್ ಕ್ಯಾಸ್ಟ್, ಜಾತಿ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾ.
ಏನು ಮಾಡ್ತಾ ಇದ್ದೀರಾ ಆ್ಯಕ್ಚುಲಿ? ಏನು ಓದ್ತಾ ಇದ್ದೀರಾ?
ನಾನಿವಾಗ ಏಯ್ತ್ ಸ್ಟ್ಯಾಂಡರ್ಡ್.
ಫ್ರೆಂಡ್ಸ್ ಎಲ್ಲ ಏನು ಹೇಳಿದ್ರು ಮೂವಿ ನೋಡ್ಬಿಟ್ಟು
ಯಾ, ಫ್ರೆಂಡ್ಸ್, ಟೀಚರ್ಸ್ ಎಲ್ಲರೂ ಬಂದು ಹೇಳ್ತಾ ಇದ್ದಾರೆ, ಅಂಕಿತಾ ನೀನು ಕಾಟೇರದಲ್ಲಿ ಮಾಡಿದ್ಯಾ ಅಲ್ವಾ ಅಂತ. ಎಸ್ ಮ್ಯಾಮ್, ನಾನು ಮಾಡಿದ್ದೀನಿ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ಯಾ ಅಮ್ಮ, ಕಂಗ್ರ್ಯಾಚುಲೇಷನ್ಸ್, ನಮ್ಮನ್ನು ದರ್ಶನ್ ಸರ್ ಜೊತೆ ಯಾವಾಗ ಮೀಟ್ ಮಾಡಿಸ್ತೀಯಾ
ಅಂತ ಕೇಳ್ತಾರೆ.
ಯಾ.
Thank you. ಹಾಂ, thank you, thank you.
Thanks.
ಅಂತ.
ಹಾಂ
ಫಿಲಮ್ ತುಂಬ ಚೆನ್ನಾಗಿತ್ತು. ಎಲ್ಲ ಹೀರೋ ಹೀರೋಯಿನ್ ಮತ್ತು ಮೊದಲಲ್ಲಿ ನಮ್ಮ ಬಾಸ್ ಬಂದಿದ್ದರು.
ಹಾಂ
ಮತ್ತು ಅದ್ರ ಜೊತೆಲಿ ನಮ್ಮ ಧನ್ವೀರ್ ಅಣ್ಣ ಎಲ್ಲರೂ ಬಂದಿದ್ದರು, ಹೀರೋ ಹೀರೋಯಿನ್ಸ್.
ಹಾಂ
ತುಂಬ ಚೆನ್ನಾಗಿದೆ ಫಿಲಿಮು, ನೋಡ್ಬೇಕು ಎಲ್ಲರೂ ಬಂದು.
ಹಾಂ
ಸುಮ್ಮನೆ ಅಲ್ಲಿ ಇಲ್ಲಿ ಇಲ್ಲಿ ಮಾಡಬಾರ್ದು.
ಹಾಂ thank you, bye.
Thank you, ಧನ್ಯವಾದ.